ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಸಹನ ಮಂಡ್ಯ. ಎಂಎಲ್ಇಎಸ್ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಎಂ ಎಲ್ ಇ ಎಸ್ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ. ಮುನವಳ್ಳಿಯಲ್ಲಿ ಇರತಕ್ಕಂತಹ ಎಂಎಲ್ಎಸ್ ಆಂಗ್ಲ ಮಾಧ್ಯಮ ಶಾಲೆ ಎರಡು ಸಾವಿರ ಇಸ್ವಿಯಲ್ಲಿ ಪ್ರಾರಂಭವಾದದ್ದು ಒಂದು ದೊಡ್ಡ ಇತಿಹಾಸ. ಅವತ್ತಿನ ದಿನದಲ್ಲಿ ನಮ್ಮ ಮುನವಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳು ಇಂಗ್ಲಿಷ್ ಕಲಿಬೇಕಾದ್ರೆ ಬೇರೆ ಬೇರೆ ಕಡೆ ಹೋಗುವಂತಹ ಪರಿಸ್ಥಿತಿ ಇತ್ತು. ಆ ನಿಟ್ಟಿನಲ್ಲಿ ನಾವು ಎಂಎಲ್ಇಎಸ್ ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭ ಮಾಡಿ ಒಳ್ಳೆಯ ಶಿಕ್ಷಣ ಕೊಡುತ್ತಾ ಇಂದು ಇಪ್ಪತ್ತೈದನೇ ವರ್ಷ ಪೂರೈಸಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಎಂಎಲ್ಇಎಸ್ ಆಂಗ್ಲ ಮಾಧ್ಯಮ ಶಾಲೆ ಸಂಸ್ಥಾಪಕ ಅಧ್ಯಕ್ಷರು ಉಮೇಶ್ ಬಾಳಿ ಮಾತನಾಡಿದ್ರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಮುನವಳ್ಳಿಯಲ್ಲಿರ್ತಕ್ಕಂಥ ಎಂ ಎಲ್ ಎಸ್ ಆಂಗ್ಲ ಮಾಧ್ಯಮ ಶಾಲೆ ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರಾರಂಭವಾದದ್ದೇ ಒಂದು ದೊಡ್ಡ ಇತಿಹಾಸ. ಯಾಕೆಂದರೆ ಅವತ್ತಿನ ದಿನಗಳಲ್ಲಿ ನಮ್ಮ ಮುನವಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮಕ್ಕಳು ಇಂಗ್ಲೀಷ್ ಮೀಡಿಯಂನಲ್ಲಿ ಓದಬೇಕಂದ್ರೆ ಸೌದತ್ತಿ ಹಾಗೂ ಬೈಲಹೊಂಗಲಕ್ಕೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಏನು ರೇಣುಕಾ ಸಕ್ಕರೆ ಕಾರ್ಖಾನೆ ಪ್ರಾರಂಭವಾದ ವರ್ಷನೇ ಎರಡು ಸಾವಿರನೇ ಇಸ್ವಿಯಲ್ಲಿ ನಾನು ನಮ್ಮ ಎಲ್ಲ ಗೆಳೆಯರ ಜೊತೆ ಶಂಕರಲಿಂಗ ದೇವಸ್ಥಾನದಲ್ಲಿ ಅವತ್ತು ಪ್ರಾರಂಭದೊಳಗೆ ಬರೇ ಮೂವತ್ತು ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸೊ ಅವತ್ತಿನ ದಿನ ಸುಭಾಷ್ ಕೌಜಲಗಿ ಅವರು, ಎಂ ಪಿ ಆಗಿರ್ತಕ್ಕಂಥ ಅಮರ್ ಸಿಂಗ್ ಪಾಟೀಲರು, ಕೋರೆ ಅವರು, ಕವಟಗಿ ಮಠ ಅವರ ಒಂದು ಮುಖ್ಯ ಅತಿಥಿ ಸ್ಥಾನದಲ್ಲಿ ಮೂರು ಸಾವಿರ ಮಠದ ಅಜ್ಜವರು, ಸೋಮಶೇಖರ ಮಠದ ಸ್ವಾಮೀಜಿಗಳು ಸೇರಿಕೊಂಡು ಈ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅವತ್ತಿನಿಂದ ಎರಡು ಸಾವಿರದ ಒಂಬತ್ತರವರೆಗೆ ಅಲ್ಲಿ ಇದ್ದು, ಎರಡು ಸಾವಿರದ ಒಂಬತ್ತರ ನಂತರ ಈ ಪ್ರಿಮೈಸ್ಗೆ ನಾವು ಬಂದು ಇವತ್ತು ನಮ್ಮಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದಿ ಉತ್ತೀರ್ಣರಾಗಿ ಉನ್ನತ ವ್ಯಾಸಂಗಕ್ಕಾಗಿ ಮತ್ತು ಸಾಕಷ್ಟು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇವತ್ತು M B B S, M S, M D ಇವತ್ತು ಸಾಕಷ್ಟು ಇಂಜಿನಿಯರ್ಗಳಾಗಿ ಮಾರ್ಪಾಡುಗೊಂಡಿದ್ದಾರೆ. ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅದರ ಅಂಗವಾಗಿ ನಾವು ಬಹಳ ದೊಡ್ಡ ವಿಜೃಂಭಣೆಯಿಂದ, ಸಂತೋಷದಿಂದ ನಮ್ಮ ಶಾಲೆಯಲ್ಲಿ ಎರಡು ದಿವಸಗಳ ಕಾಲ ಒಂದು ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಸಹಾಯ ಸಹಕಾರ ಕೊಟ್ಟಂಥ ಯಾವತ್ತೂ ಸಾರ್ವಜನಿಕರಿಗೆ, ಹಿರಿಯರಿಗೆ, ಪಾಲಕರಿಗೆ, ನಮ್ಮ ಶಾಲೆಯಲ್ಲಿ ಸೇವೆ ಮಾಡಿ ಹೋಗಿರ್ತಕ್ಕಂಥ ಶಿಕ್ಷಕ ವೃಂದಕ್ಕೆ ಮತ್ತು ನಮ್ಮ ಶಾಲೆಯಲ್ಲಿ ಏನು ವಿದ್ಯಾಭ್ಯಾಸವನ್ನು ಮಾಡಿ ಮತ್ತೆ ಮುಂದಿನ ಒಂದು ಸಮಾಜಮುಖಿ ಕೆಲಸಕ್ಕಾಗಿ ಅನುತಿಯಾದಂಥ ವಿದ್ಯಾರ್ಥಿಗಳಿಗೂ ಸಹಿತ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಈ ಶಾಲೆ ಭಾಳ ಒಳ್ಳೆಯ ವ್ಯವಸ್ಥೆಯಿಂದ ಅಚ್ಚುಕಟ್ಟಾಗಿ ಸಾಕಷ್ಟು ಕಾರ್ಯಕ್ರಮಗಳ ಮೂಲಕ ಇಡೀ ತಾಲೂಕಿನಲ್ಲಿ ಎಂ ಎಲ್ ಎ ಶಾಲೆ ಅಂದರೆ ಇದೊಂದು ಒಳ್ಳೆಯ ಮಾದರಿ ಶಾಲೆ ಅನ್ನೋ ಹಾಗೆ ನಾವು ಮಾಡಿದ್ದೇವೆ ಅನ್ನೋಕ್ಕೆ ನನಗೆ ಭಾಳ ಇವತ್ತು ಭಾಳ ದೊಡ್ಡ ಹೆಮ್ಮೆಯಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಸ್ಕೂಲ್ ಸ್ಟಾರ್ಟ್ ಆಗಿ ಇಪ್ಪತ್ತೈದು ವರ್ಷ ಆಯ್ತು.
ಹೌದ್ರಿ.
ಆ, ಆ ಸಿಲ್ವರ್ ಜೂಬ್ಲಿ ಆಚರಿಸಾಕ್ತೀರಿ ನೀವು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹೌದು. ನೋಡ್ರಿ, ಎಲ್ಲರೂ ಗ್ಯಾದರಿಂಗ್ ಅಂತ ಮಾಡ್ತಾರೆ. ಆದರೆ ವಿಶೇಷವಾಗಿ ಬೆಳ್ಳಿ ಹಬ್ಬ ಅಂದ್ರೆ ರಜತ ಮಹೋತ್ಸವ ಕಾರ್ಯಕ್ರಮ ಅಂತ ಅನ್ನೋದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಬೇಕಂತ ಹೇಳಿ ನಮ್ಮ ಚೇರ್ಮನ್ರ ಇಚ್ಛೆ. ಅದಕ್ಕೋಸ್ಕರ ಇದು ಬೇರೆದವ್ರು ಮಾಡೋಕ್ಕಿಂತ ಡಿಫ್ರೆಂಟಾಗಿ ಎಲ್ಲ ಕಾರ್ಯಕ್ರಮಗಳು ಮುಂಜಾನೆಯಿಂದ ಸಾಯಂಕಾಲವರೆಗೆ ಮಕ್ಕಳು, ಪೇರೆಂಟ್ಸು, ಬೇರೆ ಬೇರೆ ಕಡೆಯಿಂದ ಗೆಸ್ಟ್ಸು, ಚಲೋ ಆಹ್ವಾನಿತರನ್ನು ಕರೆಸಿ ಮಾಡ್ಬೇಕಂತೇಳಿ ಅವ್ರದ್ದೊಂದು ಅಭಿಲಾಷೆ. ಪ್ರತಿ ವರ್ಷ ಮಾಡ್ತಿದ್ರು. ಈ ವರ್ಷ ಅದ್ರಾಗ ಸ್ವಲ್ಪ ಸ್ಟೇಟ್ ಲೆವೆಲ್ ಆಫೀಸರ್ಸು, ಚಲೋ ಚಲೋ ಸ್ಪೀಕರ್ಸ್ ಕರೆಸಿ ಮಾಡ್ಬೇಕಂತೇಳಿ ಒಂದು ಅವ್ರ ವಿಚಾರ. ಆದ್ಯುತಕವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಸರ್, ನಿಮ್ಮ ಸ್ಕೂಲ್ ಸ್ಟಾರ್ಟ್ ಆಗಿ ಇಪ್ಪತ್ತೈದು ವರ್ಷ ಆಯ್ತು. ಅದು ನಿಮ್ದು ಏನೇನು ಸಾಧನೆ, ನಿಮ್ಮ ಸ್ಕೂಲಿನ ಏನೇನು ಸಾಧನೆ ಇದೆ, ನೀವು ಏನು ಮಾಡಿದ್ರಿ, ನೀವು ಈಗ ಹೊಸ ಕ್ರಾಂತಿಯನ್ನು ಮೂಡಿಸಿದ್ರಿ ನಿಮ್ಮ ಮುನವಳ್ಳಿ ಕ್ಷೇತ್ರ ಒಳಗೆ, ಅದಕ್ಕೆ ನಿಮ್ಮ ಅಭಿಪ್ರಾಯ, ನಿಮ್ದು ಏನಾದ್ರದ್ದು ಎಫರ್ಟ್ ಏನಿದೆ?
ಟೋಟಲಿ ಶಿಕ್ಷಣ ಕ್ಷೇತ್ರದೊಳಗೆ ಒಂದು ಹೊಸ ಕ್ರಾಂತಿ ಮೂಡಿ ಬಂದೈತಿ.
ಹಾ, ಮೊದಲನೇದಾಗಿ ನಾವು ಏನು ಹೇಳ್ತೇವೆ ಅಂದ್ರೆ, ಈ ಮುನವಳ್ಳಿ ಭಾಗದಲ್ಲಿ ಈ ಒಂದು ಎರಡ್ ಸಾವಿರ ಮತ್ತು ಎರಡ್ ಸಾವಿರದ ಒಂದನೇ ಇಸ್ವಿಯೊಳಗೆ ಯಾವುದೇ ಇಂಗ್ಲಿಷ್ ಮೀಡಿಯಂ ಸ್ಕೂಲು ಪ್ರಾರಂಭ ಆಗಿರಲಿಲ್ಲ. ಆದರೆ ಪ್ರಪ್ರಥಮವಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ನಮ್ಮ ಉಮೇಶಣ್ಣ ಬಾಳೆಯವರು ಸ್ಥಾಪನೆಯನ್ನು ಮಾಡಿದ ನಂತರ ಇಲ್ಲಿ ಪ್ರತಿ ವರ್ಷವೂ ಕೂಡ ಅನೇಕ ಒಂದು ವಿಶೇಷ ಒಂದು ಕಾರ್ಯಕ್ರಮಗಳನ್ನ ವಿದ್ಯಾರ್ಥಿಗಳಿಗೋಸ್ಕರ ಹಮ್ಮಿಕೊಳ್ತೇವೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಪ್ರತಿ ತಿಂಗಳು ನಾವು ವಿದ್ಯಾರ್ಥಿಗಳಿಗೆ ಒಂದೊಂದು ವಿಷಯದ ಮೇಲೆ ನಾವು ವರ್ಕ್ಶಾಪ್ ಅನ್ನ ಮತ್ ಮಾಡ್ತೇವೆ.
ವರ್ಕ್ಶಾಪ್ ಅಂತೀವಿ.
ಆ ವರ್ಕ್ಶಾಪ್ಗೆ ವಿಶೇಷವಾಗಿ ಒಂದು ಬ್ಯಾಂಕ್ನಿಂದ ಇರ್ಬೋದು ಅಥವಾ ಯಾವುದೇ ಫೈರ್ ಒಂದು ಇಲಾಖೆಯಿಂದ ಇರ್ಬೋದು ಅಥವಾ ಪೊಲೀಸ್ ಇಲಾಖೆಯಿಂದ ಇರ್ಬೋದು, ಹೀಗೆ ಹೊಸ ಹೊಸ ಒಂದು ವಿಷಯಗಳನ್ನ ವಿದ್ಯಾರ್ಥಿಗಳಿಗೆ ತಿ- ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಪಠ್ಯೇತರ ವಿಷಯಗಳನ್ನು ಬಿಟ್ಟು.
ಅದರ ಜೊತೆಗೆ ಏನಂತಂದ್ರೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಏನಂದ್ರೆ ಈ ಒಂದು ಅ, ಕ್ರೀಡೆಯಲ್ಲಿ ಕೂಡ ಅನೇಕ ಗಮನಾರ್ಹವಾಗಿರ್ತಕ್ಕಂಥ ಸಾಧನೆಗಳನ್ನು ಮಾಡಿದ್ದಾರೆ. ಮತ್ತು ಯೋಗದೊಳಗ, ಬ್ಯಾಡ್ಮಿಂಟನ್ದೊಳಗ ವಿಶೇಷವಾಗಿ ನಾವು ಸ್ಟೇಟ್ ಲೆವೆಲ್ಗೆ ಹೋಗಿ ಬಂದಿದ್ದೇವೆ ಅಂತಕ್ಕಂಥ ಒಂದೇ ಅ, ಒಂದು ಹೆಮ್ಮೆ ನಮ್ಮ ಶಿಕ್ಷಣ ಸಂಸ್ಥೆಗಿದೆ. ಅದೇ ರೀತಿಯಾಗಿ ನಮ್ಮ ಎಸ್ ಎಸ್ ಎಲ್ ಸಿ ಪ್ರಾರಂಭವಾಗಿ ಇವತ್ತು ಹತ್ತನೇ ಒಂದು ಬ್ಯಾಚ್ ಬಂದಿದೆ ನಮ್ದು. ಆದ್ರೆ ಅದರ ಒಂದು ವಿಶೇಷತೆ ಏನು ಹೇಳ್ಬೇಕಂದ್ರೆ, ನಾವು ಎರಡು ಬಾರಿ ಕೇಂದ್ರಕ್ಕೆ ಏನಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಮೊದ ಫಸ್ಟ್ ಬಂದಿದ್ದಾರೆ. ಮತ್ತು ಇಡೀ ಒಂದು ರಾಜ್ಯಕ್ಕೆ ಏನಂತಂದ್ರೆ ತನಿಷಾ ಸೂರ್ಯವಂಶಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಆ ತೊಂಬತ್ತೊಂಬತ್ತು ಪಾಯಿಂಟ್ ಆ ಐವತ್ತೆರಡು ಪ್ರತಿಶತ ಮಾಡೋದ್ರ ಮೂಲಕ ರಾಜ್ಯಕ್ಕೆ ಏನಂತಂದ್ರೆ ಮೂರನೇ ರ್ಯಾಂಕ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ಒಂದು ಹೆಮ್ಮೆ ನಮ್ಮ ಶಿಕ್ಷಣ ಸಂಸ್ಥೆಗಿದೆ. ಇಲ್ಲಿ ಎಲ್ಲ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಶಿಕ್ಷಣವನ್ನ ನಾವು ಮಕ್ಕಳಿಗೆ ಕೊಡ್ ಮಾಡ್ತಾ ಇದ್ದೇವೆ. ಇದರ ಹಿಂದೆ ಎಲ್ಲ ಶಿಕ್ಷಕ ಶ್ರಮ ಮತ್ತು ನಮ್ಮ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಉಮೇಶ್ ಎಸ್ ಬಾಳಿ ಸರ್ ಅವರ ಒಂದು ಮಾರ್ಗದರ್ಶನ ಇದೆ ಅಂತಕ್ಕಂಥದ್ದು ನಾವು ಹೇಳ್ತೇವೆ.
ಪವಿತ್ರ ಸಂಕ್ರಾಂತಿ ಹಬ್ಬವು ಪ್ರತಿಯೊಬ್ಬರ ಜೀವನದಲ್ಲಿ ಸಂತಸ ಮತ್ತು ಸಮೃದ್ಧಿಯನ್ನ ತರಲಿ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮುನವಳ್ಳಿ ಘಟಕ ಸಮಸ್ತ ಪತ್ರಿಕಾ ಬಳಗ.